ವೇದಮೂರ್ತಿ ಶ್ರೀ ಉದಯ ಪಾಂಗಣ್ಣಾಯರವರ ಮಾರ್ಗದರ್ಶನದಲ್ಲಿ ಅಸ್ರಣ್ಣರಾದ ಶ್ರೀ ರಮೇಶ ಉಡುಪ ಅತ್ರಿಜಾಲು ಇವರ ಉಪಸ್ಥಿತಿಯಲ್ಲಿ ಶ್ರೀ ದೈವ ಶ್ರೀ ಕೊಡಮಣಿತ್ತಾಯ ದೈವಸ್ಥಾನ ಮತ್ತು ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಹೇರ್ದಂಡಿ ಬಾಕ್ಯಾರು ಇಲ್ಲಿ ಪುನರ್ ಪ್ರತಿಷ್ಠೆ ಬ್ರಹ್ಮಕುಂಭಾಭಿಷೇಕ ಹಾಗೂ ನೇಮೋತ್ಸವ ಇದೇ ಮಾರ್ಚ್ 26 ರಿಂದ 29ರವರೆಗೆ. ದಿನಾಂಕ 26.3.2024 ನೇ ಮಂಗಳವಾರ ರಾತ್ರಿ ಯಕ್ಷಗಾನ ಬಯಲಾಟ. ದಿನಾಂಕ 27.3.2024 ನೇ ಬುಧವಾರ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಶ್ರೀ ಜಗದೀಶ ಆಚಾರ್ಯ ಪುತ್ತೂರು ಮತ್ತು ತಂಡದವರಿಂದ ಸಂಗೀತ ಗಾನ ಸಂಭ್ರಮ. ಅಭಿನಯ ಕಲಾವಿದರು ಉಡುಪಿ ಅಭಿನಯಿಸುವ ತುಳು ಹಾಸ್ಯಮಯ ನಾಟಕ ಶಾಂಭವಿ. ದಿನಾಂಕ 28.3.2024 ನೇ ಗುರುವಾರ ವಿದ್ಯಾಶ್ರೀ ರಾಧಾಕೃಷ್ಣ ಮಂಗಳೂರು ಇವರ ತಂಡದಿಂದ ನೃತ್ಯ ಸಂಭ್ರಮ. ದಿನಾಂಕ 29.3.2024 ನೇ ಶುಕ್ರವಾರ ಶ್ರೀ ಸುಬ್ರಹ್ಮಣ್ಯ ಕುಣಿತ ಭಜನಾ ಮಂಡಳಿ ಕೊಕ್ರಾಡಿ ಇವರ ಸಂಯೋಜನೆಯಲ್ಲಿ ಅಂತರ್ಜಿಲ್ಲಾ ಮಟ್ಟದ ಕುಣಿತ ಭಜನಾ ಸ್ಪರ್ಧೆ 2024. ವೀಕ್ಷಿಸಿ ನೇರ ಪ್ರಸಾರ ನಿಮ್ಮ ನೆಚ್ಚಿನ U plus TV YouTube ಹಾಗೂ ಫೇಸ್ಬುಕ್ನಲ್ಲಿ.